ಜೆಡಿಎಸ್ ಪಕ್ಷದ ಬೆಂಗಳೂರು ನಗರಾಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಎಚ್ಎಂ ರಮೇಶ್ ಗೌಡರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳ ಪಕ್ಷದ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಕ್ರಿಯಾಶೀಲ ಯುವ ಮುಖಂಡರು ಸನ್ಮಾನ್ಯ ಎಚ್ಎಂ ರಮೇಶ್ ಗೌಡರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ ನಾಯಕರ ನಿವಾಸದಲ್ಲಿ ಅಪಾರ ಜೆಡಿಎಸ್ ಕಾರ್ಯಕರ್ತರು ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ನಾನು ಯಾವತ್ತೂ ಸಹ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಬೇಕು ಅಂತೇಳಿ ಅಂದ್ಕೊಂಡವನಲ್ಲ. ಆದರೆ ನಾನು ಕಾಲೇಜ್ ಡೇಸ್ ಆದ ನಂತರ ಏನು ನಾನು ರಾಜಕಾರಣಕ್ಕೆ ಅಂತೇಳಿ ಬಂದಮೇಲೆ ನಾನು ಯುವ ಘಟಕದ ಏನೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೆ. ಅಂಥ ಒಂದು ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ನನ್ನ ಒಂದು ಹುಟ್ಟುಹಬ್ಬವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಈ ನನ್ನ ಕ್ಷೇತ್ರದ. ಅವತ್ತಿನ ದಿವಸ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಮತ್ತು ನಮ್ಮ ಮೌರೀಸು ಮತ್ತು ಏನು ಶಿವ ಅವರು ಪ್ರಾರಂಭ ಮಾಡಿದ್ದು. ಇದು 16 ವರ್ಷದ ಹಿಂದೆ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ನನ್ನ ಹುಟ್ಟುಹಬ್ಬನ ಪ್ರಾರಂಭ ಮಾಡಿದ್ರು. ಅದಾದ ನಂತರ ನಾನೇನು ಯುವ ಘಟಕದಲ್ಲಿ ನಮ್ಮ ಪಕ್ಷದ ಏನು ಒಂದು ಚೌಕಟ್ಟಿನಲ್ಲಿ ಏನು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೆ, ಅಂಥ ಒಂದು ಸಂದರ್ಭದಲ್ಲಿ ನನ್ನ ಹಿಂದಿನ ನಮ್ಮ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಅವರು, ಈಗ ಇರ್ತಕ್ಕಂಥ ನಮ್ಮ ಚಂದ್ರಶೇಖರ್ ಅವರು, ಈಗ ನಮ್ಮ ಬೆಂಗಳೂರು ಘಟಕದ ಕಾರ್ಯಾಧ್ಯಕ್ಷ ಆಗಿದ್ದ ರೇವಣ್ಣವರು, ನಮ್ಮ ಸೌತ್ ಪಾರ್ಲಿಮೆಂಟ್ ಕ್ಷೇತ್ರ ಅಧ್ಯಕ್ಷರಾದಂಥ ತುಳಸಿರಾಮ್ ಅವರು, ನಮ್ಮ ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿ ರಮೇಶ್, ಸಾಕಷ್ಟು ಜನ ನನ್ನ ಸ್ನೇಹಿತರುಗಳು ಏನೋ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡುವ ಇದೇನು ಇವತ್ತು ಇದೆಲ್ಲ ಇಷ್ಟೆಲ್ಲ ಈ ಒಂದು ಸ್ಟೇಜ್ ಇರ್ಬೋದು, ಇದನ್ನೆಲ್ಲ ಏನ್ ಮಾಡಿದ್ದಾರೆ ಈ ನಮ್ಮ ಯುವ ಘಟಕದ ಚಂದ್ರಶೇಖರ್ ಅವರು, ನಮ್ಮ ಹಿಂದೆಯಿಂದನೂ ಸಹ ಪ್ರವೀಣ್ ಕುಮಾರ್ ಅವರು ಇವರೆಲ್ಲ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು.
ಅಣ್ಣ ಹಾಗೂ ಮಾಜಿ ಶಾಸಕರಾದಂತಹ ಶ್ರೀಯುತ ಶ್ರೀ ರಮೇಶ್ ಅಣ್ಣರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಇಡೀ ತಂಡದಿಂದ ಅರ್ಪಿಸ್ತಾ ಇದ್ದೇವೆ. ನಾವು ಅವ್ರಿಗೆ ಬರೀ ಸ್ನೇಹಿತರಲ್ಲ, ತಮ್ಮಂದ್ರಲ್ಲ, ಅವ್ರಿಗೆ ಅಭಿಮಾನಿಗಳು ಕೂಡ. ನಮ್ಮನ್ನು ಇವತ್ತು ಇಷ್ಟು ಮಟ್ಟಕ್ಕೆ ಶಕ್ತಿ ತುಂಬಲಿಕ್ಕೆ, ನಾವು ಇವತ್ತು ಇಷ್ಟು ಶಕ್ತಿಯುತವಾಗಿ ಓಡಾಡಲಿಕ್ಕೆ ಮೂಲ ಕಾರಣೀಭೂತರವರು ಕೂಡ ರಮೇಶ್ ಅಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ಕಾರ್ಯಾಧ್ಯಕ್ಷ ಆಗಿ ನಂತರ ನನ್ನ ಕಾರ್ಯವೈಖರಿನ ನೋಡಿ, ಹಾಗೆ ಅವರು ನನಗೆ ಕಾರ್ಯಕ್ಷಮತೆಯನ್ನು ಇಷ್ಟು ಗಟ್ಟಿಯಾಗಿ ಮಾಡಲಿಕ್ಕೆ ಶಕ್ತಿಯನ್ನು ತುಂಬಿರೋದ್ರಲ್ಲಿ ಅವರು ಮೊದಲಿಗರಾಗಿರ್ತಾರೆ. ಆದ ಕಾರಣ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.